ಆ ಎಲ್ರಿಗೂ ನಮಸ್ಕಾರ. ನೋಡಿ, ವಿಶೇಷವಾಗಿ ಇವತ್ತು ನಮ್ಮ ಸಾಮಾಜಿಕ ಜಾಲತಾಣಕ್ಕೆ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸಬೇಕಾಗತ್ತೆ. ಯಾಕೆಂದರೆ ಇವತ್ತು ಮೂರನೇ ವರ್ಷದ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಸೊ ನಮ್ಮ ಪ್ರಸಾದ್ ಅಣ್ಣವರು ಮತ್ತು ನಮ್ಮ ನೇತ್ರಾ ಮೇಡಮ್ ಅವರ ಒಂದು ಸಹಕಾರ, ಹಾಗೆ ಅವಿನಾಶ್, ಸೊ ನಮ್ಮ ಮೈಸೂರಿನ ಅವಿನಾಶ್ ಅವರು ಸತತವಾಗಿ ಮೂರು ವರ್ಷದಿಂದ ಈ ತರಹದ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವರ ಮುಖ ಸಹ ನಾನು ನೋಡೇ ಇಲ್ಲ. ಸೊ ಅವರ ಒಂದು ಡಿ ಪಿ ನೋಡಕ್ ಹೋದ್ರೆ ಏನೋ ವಾಟ್ಸಪ್ಪಲ್ಲಿ, ಸೊ ಅವ್ರು ಬಂದು ಕಿಚ್ಚ ಸುದೀಪ್ ಅವರ ಒಂದು ಪ್ರೊಫೈಲ್ ಹಾಕೊಂಡಿದ್ದಾರೆ. ಸೊ ಅದನ್ನು ಹೊರತುಪಡಿಸಿ ಅವ್ರನ್ನ ನೋಡೇ ಇಲ್ಲ. ಪಾಪ ಎಲ್ಲೋ ಇದ್ಕೊಂಡು ಅವರು ಪುಣ್ಯದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದರಂತೆಯೇ ಆ, ನಮ್ಮ ನೇತ್ರ ಮೇಡಮ್ ಅವರು ಮತ್ತು ನಮ್ಮ ಪ್ರಸಾದ್ ಅಣ್ಣವ್ರನ್ನ ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ನೀವು ಬರಲೇ ಬೇಕು ಅಂತ. ಸೊ ಅವರು ನಮ್ಗೇನೋ ನೋಡಿದ್ದೀನಿ, ಅವ್ರನ್ನ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಮನವಿ ಮಾಡಿ ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಸೊ ಬಹಳ ಖುಷಿ ಆಯ್ತಾ ಇದೆ. ಯಾಕಂದ್ರೆ ನಾವು ಅವಿನಾಶ್ ಅವ್ರನ್ನ ಸಾಕಷ್ಟು ಬಾರಿನ ಕರಿತೀನಿ, ಬನ್ನಿ ಸರ್ ಈ ಥರ ಒಂದು ಏನೋ ಒಂದು ಕಾರ್ಯಕ್ರಮ ನಿಮ್ಮ ಕಡೆಯಿಂದನೇ ಆಗಲಿ ಅಂತ ನಾನು ಮನವಿ ಮಾಡ್ತೀನಿ. ಆದರೆ ಅವರು ಇಲ್ಲಪ್ಪ ನಂಗೆ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಹೇಳ್ಬಿಟ್ರು. ಸೊ ಇವತ್ತು ನಮ್ಮ ನೇತ್ರ ಮೇಡಮ್ ಅವರು ಸಹ ಅವರು ಸಹ ಅದೇ ಥರ ಹೇಳಿದ್ರು. ಏನಂತಂದ್ರು ಅಂದರೆ, ಇಲ್ಲಪ್ಪ ನೀವೇ ಕೊಟ್ಬಿಡಿ, ನೀವೇ ಮಾಡಿಬಿಡಿ, ನಾನು ಬರೋಕ್ಕಾಗಲ್ಲಪ್ಪ, ನಾನು ಬ್ಯುಸಿ ಇದ್ದೀನಿ ಈ ಥರ ಎಲ್ಲ ಹೇಳಿದ್ರು. ಪ್ರಸಾದ್ ಅಣ್ಣವರು ಸಹ ಹಾಗೆ ಹೇಳಿದ್ರು. ಸೊ ಈ ಅವ್ರನ್ನ ನಾನು ನೋಡಿದ್ದ ಕಾರಣ ಅವ್ರನ್ನ ಮನವಿ ಮಾಡಿ ಒಂದು ರಿಕ್ವೆಸ್ಟ್ ಮಾಡಿ ಇವತ್ತು ಈ ಶಾಲೆಗೆ ಕರೆದಿದ್ದೀನಿ. ಮೇಡಮ್ ಅವ್ರಿಗೊಂದು ಮಾತು ಹೇಳ್ತೀನಿ, ಮೇಡಮ್ ನೀವು ಮಕ್ಳಿಗೋಸ್ಕರ ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದೆ, ಅದಕ್ಕೋಸ್ಕರ ಅವ್ರು ಬಂದಿದ್ದಾರೆ. ಬಹಳ ಖುಷಿ ಆಯಿತು. ಇವತ್ತು ನಮ್ಮ ಈ ಒಂದು ಹೊಸೂರು ಏನಿದೆ ಇಲ್ಲಿ, ಆ, ಏನೋ ಹೊಸೂರು ಕಾಲೋನಿ ಅಲ್ವಾ ಸರ್ ಇದು?
ಕುರು ಕುರುಟಿ ಹೊಸೂರು ಕಾಲೋನಿ.
ಹೊಸೂರು ಕಾಲೋನಿ ಶಾಲಾ ಮಕ್ಕಳಿಗೆ ಇವತ್ತು ಅವ್ರು ಬೇಕಾದಂತಹ ಅಗತ್ಯ ಎಲ್ಲ ಪರಿಕರಗಳನ್ನ ವಿತರಿಸೋದ್ರಲ್ಲಿ ಯಶಸ್ವಿಯಾಗಿರ್ತಾರೆ.
ತೋರಿಸಿ ಮಕ್ಕಳು.
ತಾವು ವೀಕ್ಷಣೆ ಮಾಡಿ ಬಂಧುಗಳೇ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು, ದಾನಿಗಳು ದಯವಿಟ್ಟು ಇಂತಹ ಒಂದು ಪುಣ್ಯದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಒಂದು ಮನವಿ ಹಾಕೊಳ್ತೀನಿ. ದಯವಿಟ್ಟು ಇಂತಹ ಕಾರ್ಯಕ್ರಮ ಸೊ ನೀವು ಒಂದು ಸಲ ಮಾಡಿ, ಇದರಿಂದ ಎಷ್ಟು ಸಂತೋಷವಾಗುತ್ತೆ ಅಂತಕ್ಕಂಥದ್ದು ನಿಮಗೆ ಅರಿವಾಗುತ್ತೆ. ಸೊ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ನೇತ್ರ ಮೇಡಮ್ ಅವರು ಮತ್ತೆ ನಮ್ಮ ಪ್ರಸಾದ್ ಅಣ್ಣವರು, ನಮ್ಮ ಅವಿನಾಶ್ ಅವರು ಬಹಳ ಅದ್ಭುತವಾಗಿ ಅದ್ದೂರಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ಸೊ ಮತ್ತೊಂದು ವಿಚಾರ, ಬಹುಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಇವತ್ತು ಈ ಒಂದು ಶಾಲೆ ಏನಿದೆ, ಈ ಭಾಗದ ಜನತೆ, ಈ ಈಗಿರ್ತಕ್ಕಂಥ ಜನತೆ ಇಲ್ಲಿ ಅಷ್ಟು ಸದೃಢವಾಗಿಲ್ಲ. ಸೊ ಇದು ಒಂಥರ ಕಣ್ಮರೆಯಾಗಿರ್ತಕ್ಕಂಥ ಗ್ರಾಮಗಳು. ಈಗ ನೀವು ಗಮನಿಸ್ಬೋದು, ಈ ಗ್ರಾಮನೇ ಯಾರು ನೋಡಿಲ್ಲ ಅನ್ಕೋತೀನಿ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಕೌದಳ್ಳಿ ಗ್ರಾಮದಿಂದ ನಾವು ಎಡಗಡೆ ಬಂದ್ರೆ ಕುರಟಿ ಹೊಸೂರು ಅಂತಕ್ಕಂಥ ಒಂದು ಗ್ರಾಮ ಇದೆ. ಸೊ ಅಲ್ಲಿ ಹಾಗೆ ದಂಟಳ್ಳಿ ಈ ಭಾಗ ಸಾಕಷ್ಟು ಗ್ರಾಮಗಳಿದೆ, ಆದರೆ ಸಾಮಾನ್ಯವಾಗಿ ಯಾರಿಗೂ ಗೊತ್ತೇ ಆಗಲ್ಲ. ಸೊ ಇವತ್ತು ಇಂತಹ ಒಂದು ಗ್ರಾಮವನ್ನ ಗುರುತಿಸ್ತಕ್ಕಂಥ ಕಾರ್ಯವನ್ನ ಮಾಡಿರ್ತೀವಿ. ಸೊ ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥವ್ರು ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಹಾಗೆ ಮತ್ತೊಂದು ಮುಖ್ಯವಾದ ವಿಚಾರ ಅಂದ್ರೆ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಸರ್, ಇಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ ಒಂದಷ್ಟು ಕೊರತೆ ಇದೆ, ಒಂದಷ್ಟು ಇನ್ನೂ ಅಗತ್ಯ ವ್ಯವಸ್ಥೆಗಳು ಬೇಕು ಅಂತ ಒಂದು ಮನವಿ ಹಾಕೊಂಡಿದ್ದಾರೆ. ಸೊ ಅವ್ರು ಏನು ಹೇಳ್ತಾರೆ ಕೇಳೋಣ, ಅವ್ರ ಹತ್ರ ಒಂದಷ್ಟು ಮಾಹಿತಿಯನ್ನು ಪಡೆಯೋಣ ಬನ್ನಿ. ಹೇಳಿ ಗುರುಗಳೇ, ಹೇಳಿ ಗುರುಗಳೇ.
ಇದು ಸರ್, ಇದು ನಮ್ಮ ಕುಗ್ರಾಮದ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಕುರುಟಿ ಹೊಸೂರು ಕಾಲೋನಿ ಅಂತ. ಇಲ್ಲಿ ನಮ್ಮಲ್ಲಿ ಅರವತ್ತು ಮಕ್ಕಳು ವ್ಯಾಸಂಗ ಮಾಡ್ತಾರೆ ಸರ್, ಒಂದರಿಂದ ಏಳನೇ ತರಗತಿಲಿ. ಇಲ್ಲಿ ನಮ್ಗೆ ಮುಖ್ಯವಾಗಿ ಸರ್ ಒಂದರಿಂದ ಮೂರನೇ ಕ್ಲಾಸ್ ನಲಿಕಲಿ ಮಕ್ಕಳಿಗೆ ಚೇರು ಟೇಬಲ್ ಅವಶ್ಯಕತೆ ಇದೆ.
ಹೌದು ಹ್ಮ್
ಹಾಗೆಯೇ ಮುಖ್ಯವಾಗಿ ಸರ್ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಸ್ಟೇಜ್ ವ್ಯವಸ್ಥೆ ಇದೆ, ಅದಕ್ಕೆ ಸ್ಟೇಜ್ ಒಂದು ಬೇಕಾಗತ್ತೆ, ಒಂದು ರಂಗಮಂಟಪ. ಅದೊಂದು ಆದರೆ ಯಾರಾದರೂ ಪುಣ್ಯಾತ್ಮ ದಾನಿಗಳಿದ್ದರೆ ನಮ್ಮ ಒಂದು ಶಾಲೆಗೆ ಒಂದು ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಹಾಗೆ ಮಕ್ಕಳು ಕೂತ್ಕೊಳ್ಳಿಕ್ಕೆ ಬೆಂಚ್ ವ್ಯವಸ್ಥೆ, ಈ ಮೂರು ವ್ಯವಸ್ಥೆಗಳಾದರೆ ತುಂಬ ಅನುಕೂಲ ಆಗುತ್ತೆ ಸರ್. ಯಾರೇ ಪುಣ್ಯಾತ್ಮರು ದಾನಿಗಳಿದ್ದರೆ ನಮ್ಮ ಇಂಥ ಬಡ ಬಡ ಶಾಲೆಗೆ ಹಾಗೂ ಬಡ ಮಕ್ಕಳ ಶಾಲೆಗೆ ಅನುಕೂಲ ಮಾಡಿಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ sir.
Sir, ಹಾಗೆ ನಿಮ್ಮ ಒಂದು ದೂರವಾಣಿ ಸಂಖ್ಯೆ ಹಂಗೆ ಹೇಳ್ಬಿಡಿ sir.
Sir double nine zero two six four one four six zero.
Thank you sir, thank you very much.
Okay sir.
ಬಂಧುಗಳೇ, ಈ ಹಿಂದೆ ನಾವು ಹಿಂಡಿಗನಾಥ ಗ್ರಾಮಕ್ಕೆ ಒಂದಷ್ಟು ಶಾಲಾ ಪರಿಕರಗಳನ್ನ ಹೋದ ವರ್ಷ ಕೊಟ್ಟಿದ್ವಿ. ಸೊ ಅಲ್ಲಿ ಅದೇ ಏನೋ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪ್ರಸಾದ್ ಅಣ್ಣವರು ಮತ್ತೆ ನಮ್ಮ ಅವಿನಾಶ್ ಅವರು ಹಾಗೆ ಇನ್ನೂ ಸಾಕಷ್ಟು ಜನ ಕೈ ಜೋಡಿಸಿ ಅದರಲ್ಲಿ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ. ಸೊ ಅಲ್ಲಿ ಏನು ಆ ಮಕ್ಳು ಕೊಡ್ಬೇಕಾದ್ರೆ ಅಲ್ಲಿ ಶಾಲೆಯ ಶಿಕ್ಷಕರು ಒಂದು ಮನವಿ ಹಾಕೊಳ್ತಾರೆ, ಸರ್ ಈ ಥರ ನಮಗೆ ಒಂದು ಟೇಬಲ್ಗಳ ಒಂದು ವ್ಯವಸ್ಥೆ ಬೇಕು ಸರ್, ಅದೊಂದು ಕೊರತೆ ಇದೆ ಅಂತ ಕೇಳ್ತಾರೆ. ಸೊ ಅದಾದ ನಂತರ ಇಮಿಡಿಯೇಟ್ಲೇ ಒಂದು ವಾರನೂ ಆಗಿಲ್ಲ, ಅಷ್ಟರೊಳಗೆ ಯಾರೋ ದಾನಿಗಳು ಪುಣ್ಯಾತ್ಮರು ಅವ್ರಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದಾರೆ. ಸೊ ಇವತ್ತು ಸಾಮಾಜಿಕ ಜಾಲತಾಣ ಅಂತಕ್ಕಂಥದ್ದನ್ನ ಬಹಳ ಸುಂದರವಾಗಿ ಚೆನ್ನಾಗಿ ಬಳಸ್ಕೊಳ್ಬೋದು ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ದಾನಿಗಳಿದ್ರೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ದೂರವಾಣಿ ಕರೆ ಮಾಡಿ ಏನು ಈ ಒಂದು ಕುರಟಿ ಹೊಸೂರು ಕಾಲೋನಿ ಈ ಒಂದು ಶಾಲೆಗೆ ನಿಮ್ಮ ಕೈಲಾದ ಒಂದು ಸಹಕಾರವನ್ನು ನೀಡಿ ಅಂತ ಒಂದು ಮನವಿ ಹಾಕೊಳ್ತೀನಿ. ಹಾಗೆ ನೋಡಿ, ಇವತ್ತು ಈ ಗ್ರಾಮ ಏನಿದೆ, ಈ ಗ್ರಾಮದ ಶಾಲಾ ಮಕ್ಕಳಿಗೆ ಒಂದಷ್ಟು ಪರಿಕರಗಳನ್ನು ತಲುಪಿಸಲು ನಮ್ಮ ಶಾಂತರಾಜು ತಾವು ವೀಕ್ಷಣೆ ಮಾಡ್ಬೋದು. ನಮ್ಮ ಸ್ನೇಹಿತರು, ನಮ್ಮ ಗೆಳೆಯ ನಮ್ಮ ಶಾಂತರಾಜ್ ಅವರು ಒಂದು ದೂರವಾಣಿ ಕರೆ ಮಾಡಿ, ಅಣ್ಣ ನಮ್ಮ ಭಾಗವಾಗಿ ಈ ರೀತಿ ಮಕ್ಕಳುಗಳು ಬಹಳ ಹಿಂದುಳಿದಿದ್ದಾರೆ ಅಣ್ಣ, ಇಲ್ಲೆಲ್ಲ ತುಂಬ ಸಮಸ್ಯೆಗಳಿದೆ, ದಯವಿಟ್ಟು ಇಲ್ಲಿಗೆ ಏನಾದ್ರು ಒಂದು ವ್ಯವಸ್ಥೆ ಮಾಡಿ ಅಣ್ಣ ಅಂತ ಕೇಳ್ಕೊಳ್ತಾರೆ. ಸೊ ಅವರ ಒಂದು ಸಹಕಾರದಿಂದ ಇವತ್ತು ಮೇಡಮ್ ಅವರು, ನಮ್ಮ ಪ್ರಸಾದ್ ಅಣ್ಣವರು, ಅವಿನಾಶ್ ಅವರ ಸಹಕಾರದಿಂದ ಇವತ್ತು ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತೀವಿ. ಇಲ್ಲಿ ನಾವು ಏನು ಕುರಟಿ ಹೊಸೂರು ಹೊಸೂರು ಕಾಲೋನಿ ಮತ್ತು ಇನ್ನೊಂದು ಯಾವ ಊರು ಸರ್ ಅದು, ಎಂ ಎಸ್ ದೊಡ್ಡಿ, ಮುನಿಶೆಟ್ಟಿ ದೊಡ್ಡಿ ಅಂತ ಕರೀತಾರೆ. ಮುನಿಶೆಟ್ಟಿ ದೊಡ್ಡಿ ಮತ್ತು ಏನು ಈ ಒಂದು ಹೊಸೂರು ಕಾಲೋನಿ ಶಾಲಾ ಮಕ್ಕಳಿಗೆ ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಮಾಡಿದ್ವಿ. ಜೊತೆಗೆ ಮುಂದಿನ ದಿವಸ ಏನು ನಮ್ಮ ಕೊಕ್ಬೋರೆ ಗ್ರಾಮ, ನಮ್ಮ ಕೊಕ್ಬೋರೆ ಗ್ರಾಮಕ್ಕೂ ಸಹ ಇನ್ನೂ ಒಂದಷ್ಟು ಸಾಲ ಪರಿಕರಗಳನ್ನು ಇಟ್ಟಿದ್ದೇವೆ. ಮುಂದಿನ ದಿವಸ ನಮ್ಮ ಪ್ರಸಾದಣ್ಣವರು ಮತ್ತು ನೇತ್ರ ಮೇಡಮ್ ಅವರು ಮತ್ತು ನಮ್ಮ ಅವಿನಾಶ್ ಅವರ ಒಂದು ಸಹಕಾರದಿಂದ ಕೊಕ್ಬೋರೆ ಗ್ರಾಮಕ್ಕೂ ಸಹ ಒಂದಷ್ಟು ಸಾಲ ಪರಿಕರಗಳನ್ನು ತಲುಪಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯಕ್ರಮನ ಯಶಸ್ವಿ ಮಾಡ್ತೀವಿ ಅಂತ ಹೇಳ್ತಾ, ಸೊ ಈ ಒಂದು ಪುಣ್ಯದ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ನಮ್ಮ ನೇತ್ರ ಮೇಡಮ್ ಅವರು ಮತ್ತು ನಮ್ಮ ಪ್ರಸಾದಣ್ಣವ್ರಿಗೆ ಏನು ಈ ಒಂದು ಶಾಲೆಯ ಪರವಾಗಿ ಒಂದು ಗೌರವವನ್ನು ಸಲ್ಲಿಸೋಣ ಅಂತ ಬೇಡ್ಕೊಳ್ತೀನಿ, ಕೇಳ್ಕೊಳ್ತೀನಿ. ಬನ್ನಿ ಸರ್, ಸ್ಟಾರ್ಟ್ ಮಾಡಿ ಸರ್.
ಬನ್ನಿ ಅಮ್ಮ ಮೇಡ, ಏ ಬರ್ರಿ ಹೆಣ್ಮಕ್ಳು.
ಬನ್ನಿ ಮಕ್ಕಳ.
ಸಿಂಚು ಬಾಮ್ಮ,
ಮಾಡ್ಬಿಡಿ, ಬುಕ್ಸ್ ಎಲ್ಲ ಅಲ್ಲೇ ಮಾಡ್ಬಿಡಿ.
ಬುಕ್ಸ್ ಅಲ್ಲೇ ಮಡ್ಗಮ್ಮ. ಹೆಣ್ಮಕ್ಳೇ ಬರ್ರಿ ಎಲ್ಲ.
ಇಬ್ಬರು ಬನ್ನಿ, ಹೆಣ್ಮಕ್ಳು ಇಬ್ಬರು ಬನ್ನಿ ಸಾಕು. ಹೆಣ್ಣು ಮಕ್ಳು ಇಬ್ರು.
ಪ್ರಸಾದಣ್ಣ, ಮೇಡಮ್ ಇಲ್ಲಿ ಬಂದ್ಬಿಡಿ ಮೇಡಮ್, ಇಲ್ಲಿ ಬನ್ನಿ ಮೇಡಮ್, ಇಲ್ಲಿ ಫೋಟೋಗೆ ಸಿಗುತ್ತೆ ಮೇಡಮ್. ಬನ್ನಿ ಇಲ್ಲಿಗೆ ಬನ್ನಿ ಮೇಡಮ್.
ಶಾಲಾಕು.
ಫಸ್ಟ್ ಸಾಲ ಹಾಕ್ಬಿಟ್ಟು ಆಮೇಲೆ ಇದಾಕಮ್ಮ.
ಹಾಕಿ ಸರ್ ಈಗ.
ಮಕ್ಕಳೆಲ್ಲ ಚಪ್ಪಾಳೆ ತಟ್ಟಿ.
ನೋಡಿ ಮೇಡಮ್ ಫೋಟೋ.
ಎಲ್ಲ ಚಪ್ಪಾಳೆ.
ಮ್ಯಾಮ್ ನಿಂತ್ಕೊಳ್ಳಿ ಒಂದು ನಿಮಿಷ. ಹಾಂ, ಪ್ರಸಾದ್ ಅಣ್ಣವ್ರಿಗೆ ಆಗ್ಬಿಡ್ಲಿ. ನಿಂತ್ಕೊಳ್ಳಿ ಮೇಡಮ್, ಬನ್ನಿ ಮುಂದಕ್ಕೆ ನಿಂತ್ಕೊಳ್ಳಿ.
ಸಿಂಚು ಹಾಕಮ್ಮ.
ಕಂಚು ನೀನು ಹಾಕು.
ಇಲ್ಲ ಇಲ್ಲಿ ಪರವಾಗಿಲ್ಲ ಪರವಾಗಿಲ್ಲ, ಏನು ಮಾಡೋಕ್ಕಲ್ಲ ಮೇಡಮ್, ಮಕ್ಕಳು. Super super madam, thank you madam, thank you very much. ನಮ್ಮ ಇವರು ಇಲ್ಲ, ಏ ಛೇ ಛೇ ಏನೂ ಇಲ್ಲ ಸರ್, ಏನು ತೊಂದರೆ ಇಲ್ಲ. ಪ್ರಶಾಂತ್ ಅವ್ರಿಗೆ ಮಾಡಿ ಸರ್ ದಯವಿಟ್ಟು
ಹಾಕು ನೀನೆ.
ಚಪ್ಪಾಳೆ ಹಾಕ್ರಿ ಮಕ್ಳ.
ಸರ್. ಹಾಗೆ ನಮ್ಮ ಶಾಂತರಾಜ್ ಅವ್ರಿಗೆ ಏನೂ ಕೊಟ್ಟಿಲ್ಲ, ದಯವಿಟ್ಟು ಅವಲೇ ಕೊಟ್ರಲ್ಲ ಹಂಗೆ ಒಂದು ದಯವಿಟ್ಟು ಒಂದು ಸೇರ್ಸ್ಕೊಂಬಿಡಿ. ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಪುಷ್ಟಿ ನೀಡಿದವರು. ಏ ಇರಪ್ಪ ಇರಪ್ಪ ಇರಪ್ಪ, ಅದ್ಭುತ. ಏ ಕ್ಲಾಪ್ ಮಾಡ್ರಪ್ಪ. Thank you thank you thank you very much. ಬಂಧುಗಳೇ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪವಾಡ ಪುಣ್ಯಕ್ಷೇತ್ರದಲ್ಲಿ ಇವತ್ತು ಒಂದು ಸುಂದರವಾದ ಒಂದು ಕಾರ್ಯಕ್ರಮವನ್ನು ಇವತ್ತು ಬಹಳ ಅದ್ಧೂರಿಯಾಗಿ ಯಶಸ್ವಿಗೊಳಿಸಿರ್ತೀವಿ. ಸೊ ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟ ಭಾಗವಾಗಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ತಾವು ಸಹ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳ್ತಾ, ನಾನು ನನಗೆ ತಿಳಿದಂಗೆ ಮಕ್ಕಳಿಗೆ ಒಂದು ಸಣ್ಣ ಪುಟ್ಟ ಸಂದೇಶವನ್ನು ನೀಡ್ತೀನಿ. ಮಕ್ಕಳ ಸೈಲೆಂಟ್ ಆಗಿರ್ಬೇಕು. ಈಗ ನಾನು ಒಂದು ಮಾತು ಹೇಳ್ತೀನಿ, ಕೇಳ್ಬೇಕು ನೀವೀಗ, ಆಯ್ತಾ?
ಒಂದ್ ಸ್ವಲ್ಪ ಪುಷ್ ಮಾಡ್ಕೊಡ್ರ. ಆಯ್ತು ಸಾರ್ ಅಂತ ಜೋರಾಗಿ ಹೇಳಿ. Okay, super. ಹಾಂ, ಏನು ಗೊತ್ತಾ, ಈಗ ನಾನು ಆಗ್ಲೇ ಹೇಳ್ದೆ, ಏನಂತ ಹೇಳ್ದೆ, ನಮ್ಮ ಸಮಾಜ ದಿಕ್ಕೆಟ್ಟೋಗಿದೆ. ಇವತ್ತು ಎಲ್ಲೇ ಹೋದ್ರೆ ನಾವು ನೋಡಿ, ನಾವೊಂದಷ್ಟು ವಿದ್ಯೆ ಕಲ್ತಿದ್ದೀವಿ, ಸ್ವಲ್ಪ ಬುದ್ಧಿ ಕಲ್ತಿದ್ದೀವಿ, ನಮ್ಮ ಕೆಲಸ ಮಾಡಿಸ್ಕೊಳಕ್ಕಾಗಲ್ಲ. ಒಂದು ಗ್ರಾಮ ಪಂಚಾಯತಿಗೆ ಹೋಗ್ಲಿ, ನಮ್ಮ ಕೆಲಸ ಆಗಲ್ಲ. ಯಾವುದೇ ಹೋಗ್ಲಿ ಕೆಲಸ ನಾವೇ ಮಾಡಿಸ್ಕೊಳಕ್ಕಾಯ್ತಿಲ್ಲ. ಇನ್ನು ಅಂಥದ್ರಲ್ಲಿ ನಮ್ಮ ರೈತ ಬಂದವರು, ಸ್ವಲ್ಪ ವಿದ್ಯಾಭ್ಯಾಸ ಗೊತ್ತಿಲ್ದಿರ್ತಕ್ಕಂಥವ್ರು, ಅವ್ರೋದ್ರಂತೂ ಇನ್ನೂ ಸತಾಯಿಸ್ಬಿಡ್ತಾರೆ. ಅಂತಹ ಒಂದು ಕೆಟ್ಟ ಸಮಾಜ ಆಗ್ಬಿಟ್ಟಿದೆ ನಮ್ಮ ಸಮಾಜ. ಅದನ್ನೆಲ್ಲ ನೀವು ನಿರ್ಮೂಲನೆ ಮಾಡಬೇಕು. ಆಗ್ಬೋದಾ? ಹಾ, ನೀವು ನಿರ್ಮೂಲನೆ ಮಾಡಬೇಕು, ಅದನ್ನೆಲ್ಲ ಅಳಿಸ್ಬೇಕು. ಇನ್ನೂ ಒಂದಷ್ಟು ದಾನಿಗಳಿಂದ ಏನೋ ಇನ್ನೊಂದಷ್ಟು ದಾನಿಗಳಿಂದ ನಿಮ್ಮ ಒಂದು ಶಾಲೆಯನ್ನ ಗುರುತಿಸಿ ಅವ್ರಿಗೆ ಕೈಲಾದಂತಹ ಒಂದು ನೆರವುಗಳನ್ನ ನೀಡಿಸ್ತಕ್ಕಂಥ ಕಾರ್ಯವನ್ನ ಮಾಡ್ತೀನಿ. ಸೊ ಈಗಾಗಲೇ ಹೇಳಿದ್ದೀನಿ, ನಮ್ಮ ಸಮಾಜ ದಿಕ್ಕೆಟ್ಟೋಗಿದೆ, ಹದಗೆಟ್ಟೋಗಿದೆ, ಇದನ್ನ ನಿರ್ಮೂಲನೆ ಮಾಡಬೇಕು, ಚೆನ್ನಾಗಿ ಓದಬೇಕು, ವಿದ್ಯಾವಂತರಾಗಿ. ಸೊ ಇವ್ರು ಕೊಟ್ರಲ್ಲಪ್ಪ ಬುಕ್ ಅಂದ್ಬಿಟ್ಟು ನೀವೇನು ಮಾಡೋದು, ತಗೊಂಡೋಗಿ ಆ ಕಡೆ ಈ ಕಡೆ ಇಟ್ಬಿಡೋದು, ಬುಡ ತಗೊಂಬಿಟ್ಟು ಬರೆದ್ಬಿಟ್ಟು ಅಲ್ಲಲ್ಲಿ ಬಿಸಾಕ್ಬಿಡು, ಹಂಗೆ ಮಾಡಬಾರ್ದು. ಅವ್ರು ಕೊಟ್ಟಿರ್ತಕ್ಕಂಥ ಪ್ರತಿಯೊಂದನ್ನು ನೀವು ಬಳಸ್ಬೇಕು, ಎಲ್ಲವನ್ನ ಬಳಸಿ ವಿದ್ಯೆನ ತಲೆಗೆ ತುಂಬ್ಕೋಬೇಕು. ಏನ್ರಪ್ಪ? ಹ್ಞೂ, ಚೆನ್ನಾಗಿ ನೋಡಿ, ಸರ್ಕಾರ ನಮಗೆ ಹೆಚ್ಚಿನ ಒಲವನ್ನು ನೀಡ್ತದೆ, ಊಟ ಕೊಡ್ತಾ ಇದೆ, ಪ್ರತಿಯೊಂದು ಕೊಡ್ತದೆ. ಜೊತೆಗೆ ನೋಡಿ ಈ ಥರ ದಾನಿಗಳು ಸಹ ನಿಮಗೆ ಒಂದಷ್ಟು ಶಾಲಾ ಪರಿಕರಗಳನ್ನು ಕೊಡ್ತಾರೆ. ಸೊ ಇದನ್ನೆಲ್ಲ ಚೆನ್ನಾಗಿ ಸದುಪಯೋಗ ಮಾಡ್ಕೊಳ್ಳಿ, ಚೆನ್ನಾಗೆ ಓದ್ಕೊಳ್ಳಿ. ಇವತ್ತು ನಾವು ಓದಿದ್ರೂ ನಮ್ಮ ಕೆಲ್ಸಗಳು ಯಾರೂ ಮಾಡ್ಕೊಡೋದಿಲ್ಲ. ಸೊ ನಾವು ಏನೇ ಒಂದು ಕೆಲಸ ಮಾಡ್ಕೋಬೇಕು, ಜಗಳ ಮಾಡ್ಬೇಕು, ಹೋಗಿ ಅಲ್ಲಿ ಜಗಳ ಮಾಡ್ಬಿಟ್ಟು ಮಾಡ್ಕೋಬೇಕು. ಆಮೇಲೆ ಮತ್ತೊಂದು ವಿಚಾರ ಏನು ಗೊತ್ತಾ, ಬೇಸರದ ವಿಚಾರ ಹೇಳ್ತೀನಿ ಇವಾಗ. ಬೇಸರದ ವಿಚಾರ ಏನಪ್ಪ ಅಂದ್ರೆ, ಕೆಲವೊಂದು ಶಾಲೆಗಳಿವೆ, ಆ ಏನೋ ಪ್ರೈವೇಟ್ ಶಾಲೆಗಳು ಅಂತ ಹೇಳ್ತಾರೆ. ಸೊ ಅಲ್ಲಿ ಏನಾಗಿದೆ ಅಂದ್ರೆ, ಮಕ್ಳುಗಳಿಗೆ ಏನಾದ್ರು ಕೊಡ್ಬೇಕಾದ್ರೆ ತಾರತಮ್ಯ ಮಾಡ್ತಾರೆ. ಏ ಇವರು ಶ್ರೀಮಂತರ ಮಕ್ಕಳು, ಇದು ಬಡವ್ರ ಮಕ್ಕಳು ಅಂದ್ಬಿಟ್ಟು ಆ ಕೆಲಸನ ಯಾರು ಮಾಡಬಾರ್ದು. ಹ್ಮ್ ಆ ಬಂಧುಗಳೇ, ಏನು ಇವತ್ತು ಈ ಒಂದು ಹೊಸೂರು ಕಾಲೋನಿಗೆ ಮಕ್ಕಳಿಗೆ ಶಾಲಾ ಪರಿಕರಗಳನ್ನು ವಿತರಿಸೋದ್ರ ಜೊತೆಗೆ ಮತ್ತೊಂದು ವಿಚಾರವನ್ನು ಸ್ಪಷ್ಟಪಡಿಸ್ತಿದ್ದೀನಿ. ಸೊ ನಾನೀಗ ಕೇಳ್ಪಟ್ಟೆ, ಆ ಏನೋ ಒಂದು ಪ್ರೈವೇಟ್ ಶಾಲೆ ಮಕ್ಕಳಿಗೆ ಏನು ಶಾಲಾ ಪರಿಕರಗಳನ್ನು ಕೊಡ್ಬೇಕಾದ್ರೆ ಒಂದು ನಾಲ್ಕು ಮಕ್ಳಿಗೆ ಕೊಡದೆ ಕಳಿಸ್ತಾರೆ. ಒಂದು ಪ್ರೈವೇಟ್ ಶಾಲೆ, ಅದು ಯಾವ್ದು ಏನಂತ ಹೇಳಲ್ಲ. ಸೊ ಅದರಲ್ಲಿ ಏನೋ ನಾಲ್ಕು ಮಕ್ಳಿಗೆ ಒಂಥರ ತಾರತಮ್ಯ ಮಾಡಿ ಕಳಿಸ್ತಾರೆ. ಯಾಕೆಂದ್ರೆ ಅವರು ಶ್ರೀಮಂತರ ಮಕ್ಕಳು ಅನ್ನೋ ಥರ ಬಿಂಬಿಸಿ ಕಳಿಸ್ತಾರೆ. ಸೊ ಅದೆಲ್ಲ ಮಾಡಬೇಡಿ. ಮಕ್ಕಳ ವಿಚಾರದಲ್ಲಿ ಯಾವುದೇ ತರಹದ ಯಾವುದೇ ಶಾಲೆಗಳಿಗೆ ದಾನ ಧರ್ಮಗಳನ್ನು ಮಾಡ್ತಕ್ಕಂಥವ್ರು, ಸೊ ಅದು ಪೂರಕವಾಗಿ ಎಲ್ಲ ಮಕ್ಕಳಿಗೂ ಸಮಾನತೆಯಿಂದ ಸೇರ್ಪಡೆಗೊಳ್ಬೇಕು. ಆ ತರಹದ ಇವತ್ತು ನಮ್ಮ ನೇತ್ರ ಮೇಡಮ್ ಅವರು ಮತ್ತೆ ನಮ್ಮ ಪ್ರಸಾದ್ ಅಣ್ಣವರು, ಅವಿನಾಶ್ ಅವರು ಏನ್ ಮಾಡಿದ್ದಾರೆ, ಎಲ್ಲಾ ಮಕ್ಳಿಗೂ ಕೊಡ್ಬೇಕಣಪ್ಪ ಅಂತ ಹೇಳಿದ್ದಾರೆ. ಹಾಗೆ ಎಲ್ಲಾ ಮಕ್ಳಿಗೂ ನಿಮ್ಮ ಒಂದು ಕಾರ್ಯಕ್ರಮ, ನಿಮ್ಮ ಒಂದು ಪುಣ್ಯದ ಕಾರ್ಯ ರೀಚ್ ಆಗಬೇಕು. ಇದ್ರಲ್ಲಿ ಒಂದು ನಾಲ್ಕು ಮಕ್ಳಿಗೆ ನಾವು ಏನೋ ತಡೆದ್ಬಿಟ್ಟು ಇವರು ಸದೃಢವಾಗಿದ್ದಾರೆ ಅಂದ್ಬಿಟ್ಟು ಕಳಿಸ್ಬಿಟ್ರೆ ಅದು ಪುಣ್ಯದ ಕೆಲಸ ಅಲ್ಲ, ಪಾಪದ ಕೆಲಸ ಆಗ್ಬಿಡ್ತದೆ.
ಅಲ್ವರ? ಅದು ನಿಜಕ್ಕೂ ಪಾಪದ ಕೆಲಸ. ಆ ಥರದ ಒಂದು ಸಂಸ್ಥೆ ಆ ಥರ ಒಂದು ಕೆಲಸ ಮಾಡಿದೆ. ಸೊ ಅದಕ್ಕೋಸ್ಕರ ನಾನು ಯಾರಿಗೇ ಆಗಲಿ, ಯಾವುದೇ ಶಾಲೆಗಳಾಗಲಿ, ಪ್ರೈವೇಟ್ ಶಾಲೆ ಆಗಲಿ, ಸರ್ಕಾರಿ ಶಾಲೆ ಆಗಲಿ, ನೀವು ಏನೇ ಒಂದು ವಿತರಿಸ್ಬೇಕಾದ್ರೆ ದಯವಿಟ್ಟು ಮನುಷ್ಯತ್ವ ಇಟ್ಕೊಳ್ಳಿ, ಮಾನವೀಯತೆಯಿಂದ ಕೊಡಿ ಅಂತ ಈ ಒಂದು ಸಂದೇಶವನ್ನು ನೀಡ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀವಿ. ಮುಂದಿನ ದಿವಸ ಈ ಭಾಗವಾಗಿ ಬರ್ತಕ್ಕಂಥವ್ರು ನಮ್ಮ ಎಚ್ ಎಂ ಅವರ ಒಂದು ದೂರವಾಣಿ ಸಂಖ್ಯೆನ ನಮೂದಿಸಿರ್ತೀನಿ. ಸೊ ಅವರ ಒಂದು ಸಹಕಾರದಿಂದ ಈ ಶಾಲೆಗೆ ಒಂದಷ್ಟು ಸಣ್ಣ ಪುಟ್ಟ ಇನ್ನೂ ಒಂದಷ್ಟು ಸೌಲಭ್ಯಗಳು ಬೇಕಾಗಿದೆ, ಸೌಲಭ್ಯಗಳ ಕೊರತೆ ಇದೆ, ಅವ್ರಿಗೆ ಸಹಕರಿಸಿ ಅಂತ ಹೇಳ್ತಾ ಈ ವಿಡಿಯೋನ ಈ ಒಂದು ಮಲೆಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರದ ಏನು ಈ ಒಂದು ಪುಣ್ಯದ ಕಾರ್ಯದ ನಿಮಿತ್ತ ಯಶಸ್ವಿಗೊಳಿಸಿದ್ದೀವಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಲ್ಲಿ, ತುಂಬು ಹೃದಯದ ಧನ್ಯವಾದಗಳು.
ನಮ್ಮ ದಾನಿಗಳು, ಕೊಡಗೈ ದಾನಿಗಳು ಬಂದಿರ್ತಾರೆ. ಈ ದಾನಿಗಳು ಅಂತಿಮವಾಗಿ ಈ ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ನಾವಿದ್ದೇವೆ ಮಕ್ಕಳೇ. ಈಗ ಒಂದು ವಿಚಾರವನ್ನು ಹೇಳ್ತೇನೆ. ನಿಮ್ಗೆಲ್ಲ ದರಾ ಬೇಂದ್ರೆ ಅವರು ಗೊತ್ತು, ಬೇಂದ್ರೆ ಗೊತ್ತಲ್ಲ? ಹಾ, ಬೇಂದ್ರೆ ಅವರ ಹೆಂಡತಿ ಊಟ ಮಾಡ್ಬೇಕಾದ್ರೆ ಊಟ ಮಾಡ್ಕೊಂಡು ಕುಂತ ತಕ್ಷಣ ಯಾರೋ ಭಿಕ್ಷುಕರು ಬರ್ತಾ ಇದ್ರು. ಭಿಕ್ಷುಕರು ಬಂದಾಗ ತಾನು ಹಾಕೊಂಡಿರ್ತಕ್ಕಂಥ ಊಟದ ತಟ್ಟೆಯಲ್ಲಿರ್ತಕ್ಕಂಥ ಅನ್ನವನ್ನ ತಗೊಂಡೋಗಿ ಭಿಕ್ಷಕನಿಗೆ ಕೊಡ್ತಾ ಇದ್ರು. ಪ್ರತಿನಿತ್ಯ ಇದೇ ಪ್ರಕಾರ ನಡಿಬೇಕಾದ್ರೆ ಬೇಂದ್ರೆ ಅವರು ಒಂದ್ಸರಿ ಕೇಳಿದ್ರಂತೆ ಹೆಂಡ್ತಿನ, ಮನೆಯಲ್ಲಿ ಬಹಳಷ್ಟು ಅನ್ನ ಇದೆ, ನೀ ಅದನ್ನು ಕೊಡ್ಬೋದಿತ್ತಲ್ಲ, ಅಥವಾ ನನ್ನೇ ಮಾಡಿ ತಂಗ್ಳನ್ನ ಇತ್ತಲ್ಲ ಅದನ್ನು ಕೊಡ್ಬೋದಲ್ಲ, ನಿನ್ನ ತಟ್ಟೆಯಲ್ಲಿರೋದನ್ನೇ ಹೇಗೆ ಕೊಡ್ತೀಯ ಅಂತೇಳಿ ಬೇಂದ್ರೆ ಅವರು ತಮ್ಮ ಪತ್ನಿಯನ್ನ, ಧರ್ಮಪತ್ನಿಯನ್ನ ಕೇಳಿದಾಗ ಅವ್ರ ಪತ್ನಿಯವ್ರು ಹೇಳ್ತಾರೆ, ನಮಗೆ ಬೇಡವಾದದನ್ನ ಕೊಟ್ರೆ ದಾನ ಅಲ್ಲ, ನನಗೆ ಬೇಕಾಗಿರೋದನ್ನ ಕೊಟ್ರೆ ಮಾತ್ರ ದಾನ ಅಂತ ಅನ್ಕೊತು. ಇವತ್ತು ನಮ್ಮ ಗುರುಗಳು ಪ್ರಸಾದ್ ಸರ್ ಅವರು, ಅವರಿಗೆ ಕೂಡ ಆ ಹಣದ ಅವಶ್ಯಕತೆ ಇದ್ರೂ ಕೂಡ ಅವರ ಬದುಕಿನ ಸಂಪಾದನೆಯ ಒಂದು ಭಾಗವನ್ನ ಸಮಾಜದ ಸಮಾಜಮುಖಿ ಕೆಲಸಕ್ಕೋಸ್ಕರ ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಇಂಥ ಮನಸ್ಥೈರ್ಯ ಬೇಂದ್ರೆಯವರ ಹೆಂಡತಿಯ ನಂತರದ ಸ್ಥಾನವನ್ನು ಪ್ರಸಾದ್ ಅಣ್ಣವ್ರಿಗೆ ಕೊಟ್ರೆ ಅದು ಅತಿಶಯೋಕ್ತಿ ಅಂತ ನನ್ನ ಮನಸ್ಸಲ್ಲಿ ಅನ್ಸೋದೇ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಬೆಂಗಳೂರಲ್ಲಿ ಎರಡು ಬಿಲ್ಡಿಂಗ್ ಕಟ್ಟಿರೋನ್ಗೆ ಇನ್ನೊಂದು ಬಿಲ್ಡಿಂಗ್ ಇನ್ನೊಂದು ಬಿಲ್ಡಿಂಗ್ ಮಾಲ್ ಕಟ್ಟಬೇಕು, ಇನ್ನೇನೇನೋ ಕಟ್ಟಬೇಕಾದ ಆಸೆ ಇರೋದು. ಪಾನಿಪುರಿಯನ್ನ ಮಾರ್ತಕ್ಕಂತಹ ವೃತ್ತಿ ಜೀವನ ನಡೆಸ್ತಕ್ಕಂತಹ ತನ್ನ ಸಂಪಾದನೆಯಲ್ಲಿ ಶೇಕಡ ಹತ್ತರಷ್ಟನ್ನ ಸಮಾಜಮುಖಿಗೆ ಇಟ್ಟಂತಹ ಪ್ರಸಾದನ್ರವರು ನಮ್ಮ ಆಧುನಿಕ ಸಮಾಜದಲ್ಲಿ ಅತ್ಯಂತ ಆದರ್ಶಪ್ರಾಯವಾಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮದಲ್ಲಿ ಅವರಿಗೆ ವಂದನಾರ್ಪಣೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ನೇತ್ರ ಮೇಡಮ್ ಅವರು ಕೂಡ ತಾನು ಉಣ್ಣದ ಪರರಿಗಿಕ್ಕದ ಧನವಿದ್ಯೇತಕ್ಕೆ ಪರಾಯಿತಾರ್ಥ ಕಿಲ್ಲದವನ ಶರೀರವೇತಕ್ಕೆ ಎನ್ನುವಂತಹ ದಾಸರ ಹಿತಚಿಂತನೆಗಳಂತೆ ಅವರು ಕೂಡ ತಮ್ಮ ತನುಮನ ಧನವನ್ನ ತಮ್ಮ ಕಾಯಕದ ನಡುವೆಯೂ ಕೂಡ ತಾನು ಸಮಾಜಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡಬೇಕು, ನಮ್ಮ ಮೂಲಕ ಇತರರಿಗೂ ಕೂಡ ಪ್ರೇರಣೆಯಾಗಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಬಂದಿದ್ದಾರೆ. ಅವರೆಲ್ಲರೂ ಕೂಡ ಈ ಮುಖಪುಟಕ್ಕೆ ಬರಲಿಕ್ಕೆ ಅವರಾರು ಕೂಡ ಇಷ್ಟಪಟ್ಟಿಲ್ಲ, ನಮ್ಮೆಲ್ಲರ ಒತ್ತಾಸೆಯ ಮೂಲಕ ಬಂದಿದ್ದಾರೆ, ನಮ್ಮೆಲ್ಲರಿಗೂ ಕೂಡ ಆದರ್ಶಪ್ರಾಯಗಳಾಗ್ಲಿಕ್ಕೆ ಬಂದಿದ್ದಾರೆ. ಅಂತಹ ನೇತ್ರ ಮೇಡಮ್ ಅವರು ದೂರದ ಊರಿನಿಂದ ಬಂದು ನಮ್ಮ ಶಾಲೆಯ ಎಲ್ಲ ಕಡುಬಡ ಮಕ್ಕಳಿಗೆ ಇವತ್ತು ಪುಸ್ತಕ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂಲ ಸಿದ್ಧಾಂತ ಏನು, ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿ ಅನ್ನುವಂತಹ ಸಿದ್ಧಾಂತದ ಒಳಗೆ ಅವರು ಒಗ್ಗೂಡಿಸ್ಕೊಂಡಿದ್ದಾರೆ. ಅವರಿಗೆ ಮಲೆ ಮಹದೇಶ್ವರ ಹೆಚ್ಚಿನ ಆಯುಷ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಅವರಿಗೆ ಕೊನೆಯದಾಗಿ ವಂದನಾರ್ಪಣೆಗಳನ್ನು ಸಲ್ಲಿಸ್ತೇನೆ.
ಆ ನಮ್ಮ ಗುರುಗಳು ತೆರೆಮರೆಯ ಕಾಯಂತೆ ಇರ್ತಕ್ಕಂಥ ಅವಿನಾಶ್ ಗುರುಗಳು ಅವರು ಇಲ್ಲಿಗೆ ಪರಿಚಯ ಮಾಡಿದಂಥ ಶ್ರೀಕಂಠ ಸರ್ ಅವರು ಹೇಳ್ತಾರೆ, ಇಲ್ಲಿ ತನಕ ಅವರ ಮುಖವನ್ನೇ ನೋಡಿಲ್ಲ ಸರ್ ನಾನಂತೇಳಿ ಅಂತ ಹೇಳಿದ್ರೆ ಎಷ್ಟು ಒಂದು ಅದಂತೂ ಅದ್ಭುತ. ಈಗೇನಂತಂದ್ರೆ ಎಲ್ಲಾರು ಒಂದು ಬೆಳ್ಸಿಟ್ ಕೊಟ್ರೆ ಹತ್ತು ಜನ ಸೇರ್ಕೊಂಡು ಫೋಟೋ ಹೊಡಿಸ್ಕೊಳ್ತಾರೆ, ಒಂದು ಬುಕ್ಕೆ ಹಣ್ಣು ಕೊಟ್ರೆ ಹತ್ತು ಜನ ಇಟ್ಕೊಂಡು ಫೋಟೋ ಹೊಡಿಸ್ಕೊಳ್ತಾರೆ. ಅಂತ ಕಾಲದಲ್ಲಿ ಅವ್ರು ಹೇಳ್ತಾರೆ ಸತತ ಮೂರು ವರ್ಷದಿಂದ ದಾನವನ್ನು ಮಾಡ್ತಿದ್ದಾರೆ, ಅವ್ರು ಯಾರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದೊಂದು ಅಗೋಚರವಾದ ಶಕ್ತಿಯ ರೀತಿ ಅವಿನಾಶ್ ಅಣ್ಣನವರು ಈ ಭಾಗದ ಮಲೆಮಹದೇಶ್ವರ ಬೆಟ್ಟದ ತಪ್ಪಲಿನ ಕುಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ಪುಸ್ತಕ ಸಾಮಗ್ರಿಗಳನ್ನ, ಕಲಿಕಾ ಸಾಮಗ್ರಿಗಳನ್ನ ವಿತರಿಸ್ತಿದ್ದಾರೆ. ಅವರಿಗೆ ಮಲೆಮಹದೇಶ್ವರ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ, ಅವ್ರಿಗೆ ನಮ್ಮ ಮುಂದೆ ಬರಲಿ ಅಂತೇಳಿ ದೇವರಲ್ಲಿ ಕೇಳ್ಕೊಳ್ತಾ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ವಂದನಾರ್ಪಣೆಗಳನ್ನು ಸಲ್ಲಿಸ್ತೇನೆ.
ಸೂಪರ್.
ಹಾಗೇನೆ ಈ ಕಾರ್ಯಕ್ರಮದ ಇದ್ದಾರೆ. ಈಗ ಯಾವ್ದಾರ ಒಂದು ದೊಡ್ಡ ಕಾರ್ಯಕ್ರಮ ನಡೀತಾ ಇದೆ ಅಂದ್ರೆ ಅಲ್ಲಿ ರಾಷ್ಟ್ರಪತಿ ಬಂದಿರ್ಬೋದು ಅಥವಾ ಮುಖ್ಯಮಂತ್ರಿ ಬಂದಿರ್ಬೋದು. ಆ ರಾಷ್ಟ್ರಪತಿಯನ್ನ ನೋಡ್ಲಿಕ್ಕೆ ನಾವು ಹೋಗ್ಬೇಕಾದ್ರೆ ಗೇಟ್ ಅಲ್ಲಿ ಇರ್ತಕ್ಕಂತಹ ವಾಚ್ಮೆನ್ ಬಹಳಷ್ಟು ಮುಖ್ಯ. ವಾಚ್ಮೆನ್ ನಮ್ಮನ್ನಲ್ಲಿ ಬಿಟ್ರೆ ಮಾತ್ರ ಒಳಗೆ ಒಳಗೆ ರಾಷ್ಟ್ರಪತಿಯನ್ನು ನೋಡ್ಲಿಕ್ಕೆ ಸಾಧ್ಯ. ಹಾಗೇನೆ ಇಲ್ಲಿರ್ತಕ್ಕಂಥ ದಾನಿಗಳು ಎಲ್ಲೆಲ್ಲೋ ಇದ್ರು, ಆ ದಾನಿಗಳನ್ನ ನಾವು ನೋಡ್ಲಿಕ್ಕೆ ಮೂಲ ಕಾರಣ, ದಾನಿಗಳಿಂದ ಸೇವೆಯನ್ನು ಪಡ್ಲಿಕ್ಕೆ ಮೂಲ ಕಾರಣ ಆಗಿರ್ತಕ್ಕಂತಹ ಶ್ರೀಕಂಠ ಸರ್ ಅವರಿಗೆ ಮತ್ತೆ ಶಾಂತರಾಜ್ ಅವರಿಗೆ ನನ್ನ ತುಂಬು ಹೃದಯದ ವಂದನಾರ್ಪಣೆಗಳನ್ನ ಸಲ್ಲಿಸ್ತೇನೆ. ಹಾಗೇನೆ ರುದ್ರೇಶ್ ಅಂತ. ಹಾಗೇನೆ ಪವಿತ್ರ ಮತ್ತು ರುದ್ರೇಶ್ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಇಂಥ ಸಮಾಜಮುಖಿ ಚಿಂತನೆಗಳಲ್ಲಿ ಭಾಗವಹಿಸೋದು ನಮಗೆ ಬಹಳಷ್ಟು ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡುತ್ತೆ ಅಂತೇಳಿ ಅವರ ತನುಮನ ಧನವನ್ನ ಅರ್ಪಿಸಿದ್ದಾರೆ ಮತ್ತು ಅವರ ಸಮಯವನ್ನ ನಮಗೆ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಅಂತ ಇಂಥ ಕುಗ್ರಾಮಕ್ಕೆ ಬಂದಿರೋದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಮನಸ್ಸಿಗೆ ಉಲ್ಲಾಸವನ್ನು ಉಂಟು ಮಾಡಿದೆ. ಹಾಗಾಗಿ ಮಲೆಮಹದೇಶ್ವರ ಅವ್ರಿಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಅವರು ವಂದನಾರ್ಪಣೆಗಳನ್ನು ಸಲ್ಲಿಸ್ತಾರೆ. ಮತ್ತೋರ್ವ ಅತಿಥಿಯಾಗಿ ಬಂದಿರತಕ್ಕಂತಹ ಪ್ರಸಾದ್ ಸರ್ ಪ್ರಶಾಂತ್ Sir ಅವರಿಗೆ ಕೂಡ ನಮ್ಮ ನಿಮ್ಮೆಲ್ಲರ ಮೂಲಕ ಮತ್ತು ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
Prashanth Prashanth.
ಬಂದೆ ಅಂತಂತ ಬಂದವರು ಈ ಶಾಲೆಯಲ್ಲೇ ನಾನು ನಿವೃತ್ತಿಯನ್ನು ಮುಗಿಸ್ತೇನೆ ಅಂತಕ್ಕಂಥ ಘೋಷವಾಕ್ಯನ ಹೇಳಿದಾಗ ಈ ಶಾಲೆಯನ್ನ ಎಷ್ಟು ಮಟ್ಟಿಗೆ ಅವರು ಅಭಿವೃದ್ಧಿ ಪಥದಲ್ಲಿ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು ನಮಗೆ ಅರ್ಥವಾಗುತ್ತೆ. ಅಂತಹ ಗುರುಗಳಿಗೆ ನಾವು ವಂದನೆಗಳನ್ನ ಸಲ್ಲಿಸ್ತೇನೆ.